ಕಾಂಗ್ರೆಸ್ ವಿರುದ್ಧ ct ravi ಮತ್ತೊಂದು ದೂರನ್ನ ದಾಖಲು ಮಾಡಿದ್ದಾರೆ. ಸಭಾಪತಿ ಹೊರಟ್ಟಿ ಹಾಗೆ ಗೃಹ ಸಚಿವ ಪರಮೇಶ್ವರ್, ಪೊಲೀಸ್ ಮಹಾ ನಿರೀಕ್ಷಕರಿಗೆ ct ravi ದೂರನ್ನ ಸಲ್ಲಿಕೆ ಮಾಡಿದ್ದಾರೆ. ಪರಿಷತ್ನಲ್ಲಿ ಸದನದಲ್ಲಿ ನಡೆದಂತಹ ಘಟನೆ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಎರಡು ಪುಟಗಳ ವಿಸ್ತಾರವಾದಂತಹ ದೂರನ್ನ ಸಲ್ಲಿಕೆ ಮಾಡಿದ್ದಾರೆ ct Ravi. Hebbalkar, D C M D K Shi, Bosaraju ವಿರುದ್ಧ ಸಹ ದೂರು ದಾಖಲಾಗಿದೆ. ಕಾಂಗ್ರೆಸ್ನ ಹಲವು ನಾಯಕರಿಂದ ನಿಂದನೆಯ ಆರೋಪ ಮಾಡಿದ್ದಾರೆ. ಜೀವ ಬೆದರಿಕೆ, ಮಾನಹಾನಿಯಾಗಿದೆ ಅಂತ ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಸಚಿವರ ಬೆಂಬಲಿಗರಿಂದ ಹಲ್ಲೆಗೆ ಯತ್ನ ಸಹ ನಡೆದಿದೆ ಅಂತ ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಒಟ್ಟು ಏಳು ಪುಟಗಳ ವಿಸ್ತಾರವಾದಂತಹ ದೂರನ್ನ ಸಲ್ಲಿಕೆ ಮಾಡಿದ್ದಾರೆ ct ravi. ಸಭಾಪತಿ ಹೊರಟ್ಟಿ ಅವರಿಗೆ, ಗೃಹ ಸಚಿವ ಪರಮೇಶ್ವರ್ ಹಾಗೆ ಪೊಲೀಸ್ ಮಹಾ ನಿರೀಕ್ಷಕರಿಗೆ ct ravi ದೂರನ್ನ ದಾಖಲು ಮಾಡಿದ್ದಾರೆ. ಸಾಕಷ್ಟು ಆರೋಪಗಳನ್ನ ಮಾಡಿದ್ದಾರೆ. ಪರಿಷತ್ನಲ್ಲಿ ಏನಾಯಿತು ಅವತ್ತು, ಆ ಘಟನೆ ಬಗ್ಗೆ, ct ravi ಮೇಲೆ ಹಲ್ಲೆಯಾದಂತಹ ವಿಚಾರದ ಬಗ್ಗೆ ಎಲ್ಲವನ್ನ ಸಹ ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಎಸ್ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್. ಕಿರಣ್, ct ravi ಅವರು ಮತ್ತೊಂದು ದೂರು ದಾಖಲು ಮಾಡಿದ್ದಾರೆ ಕಾಂಗ್ರೆಸ್ ವಿರುದ್ಧ. ದೂರಿನಲ್ಲಿ ಏನೆಲ್ಲ ಉಲ್ಲೇಖ ಮಾಡಿದ್ದಾರೆ, ಯಾರೆಲ್ಲರ ಮೇಲೆ ಆರೋಪ ಮಾಡಿದ್ದಾರೆ?
ಪ್ರಗತಿ, ಈಗ ಮತ್ತೊಮ್ಮೆ ಇವತ್ತು ಕೂಡ ct ravi ಅವರು ಸಚಿವರ ವಿರುದ್ಧ ಒಂದು ದೂರನ್ನು ಕೂಡ ಸಲ್ಲಿಕೆ ಮಾಡಿರುವಂತದ್ದು. ಗೃಹ ಸಚಿವರ ಆದಿಯಾಗಿ ಸಭಾಪತಿಗಳು, ಮಹಾ ಪೊಲೀಸ್ ನಿರ್ದೇಶಕರಿಗೆ ಆ ದೂರಿನ ಪ್ರತಿಯನ್ನು ಕೂಡ ಈಗ ಕೊಟ್ಟಿರುವಂತದ್ದು. ಮೂವರಿಗೂ ಕೂಡ ct ravi ಅವರು ದೂರನ್ನು ಕೂಡ ಪ್ರತ್ಯೇಕವಾಗಿ ಸಲ್ಲಿಕೆ ಮಾಡಿರುವಂತದ್ದು. ಆ ಪತ್ರದಲ್ಲಿ ದೂರಿನಲ್ಲಿ ಸವಿಸ್ತಾರವಾದಂತ ಅಂದಿನ ಘಟನೆ, ಅಂದ್ರೆ ಸದನದ ಪರಿಷತ್ನ ಒಳಗೆ ನಡೆದ ಘಟನೆ ಮತ್ತು ಹೊರಭಾಗದಲ್ಲಿ ಪೊಲೀಸರು ಹೊರಗಡೆ ಯಾವ ರೀತಿ ನಡೆದುಕೊಂಡ್ರು, ರಾತ್ರಿಡೀ ಆ ನನ್ನನ್ನ ಸುತ್ತಾಡಿಸಿದ್ರು ಅನ್ನೋದ್ರ ಬಗ್ಗೆ ಕೂಡ ಸವಿಸ್ತಾರವಾದಂತ ಮಾಹಿತಿಯನ್ನು ಒಳಗೊಂಡಂತ ಒಂದು ದೂರಿನ ಪ್ರತಿಯನ್ನು ಕೂಡ ಮೂವರಿಗೂ ಕೂಡ ಸಲ್ಲಿಕೆ ಮಾಡಿರುವಂತದ್ದು. ಆ ದೂರಿನಲ್ಲಿ ಸಚಿವೆ lakshmi hebbalkar, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಸೇರಿದಂತೆ ಅವರ ವಿರುದ್ಧ ಒಂದು ಒಂದು ಆರೋಪವನ್ನು ಕೂಡ ಮಾಡಿರುವಂತದ್ದು. ಜೀವ ಬೆದರಿಕೆ ಹಾಗೇನೆ ನನ್ನ ಮಾನಕ್ಕೂ ಕೂಡ ಹಾನಿ ಉಂಟು ಮಾಡುವ ನಿಟ್ಟಿನಲ್ಲೂ ಕೂಡ ಇವರೆಲ್ಲರೂ ಕೂಡ ಪ್ರಯತ್ನ ಪಟ್ಟರು. ಅಲ್ಲದೆ ಸಚಿವೆ lakshmi hebbalkar ಬೆಂಬಲಿಗರು ನನಗೆ ಹಲ್ಲೆ ಯತ್ನವನ್ನು ಕೂಡ ನಡೆಸಿದ್ರು ಅನ್ನೋ ಒಂದು ಗಂಭೀರವಾದಂತಹ ಆರೋಪವನ್ನು ಕೂಡ ದೂರಿನ ಪ್ರತಿಯಲ್ಲಿ ಮಾಡಿರುವಂತದ್ದು. ಅದರ ಒಟ್ಟಿಗೆ ಆ lakshmi hebbalkar ಸೇರಿದಂತೆ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ನನ್ನ ಮೇಲೆ ಜೀವ ಬೆದರಿಕೆಯನ್ನು ಹಾಕಿದ್ರು ಅನ್ನೋ ಒಂದು ಅಂಶವನ್ನು ಕೂಡ ದೂರಿನ ಪ್ರತಿಯಲ್ಲಿ ಮೆನ್ಷನ್ ಮಾಡಿರುವಂತದ್ದು. ಮೂವರಿಗೂ ಕೂಡ ಪ್ರತ್ಯೇಕವಾಗಿ ಏಳು ಪುಟಗಳ ಒಂದು ದೂರನ್ನು ಕೂಡ ಸಲ್ಲಿಕೆ ಮಾಡಿರುವಂತದ್ದು. ಪ್ರಗತಿ.
Thank you Kiran ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ct Ravi versus lakshmi hebbalkar ವಾಗ್ಯುದ್ಧ ಮುಂದುವರೆದಿದೆ. ct ravi ರೋಷಾಗ್ನಿ, ಲಕ್ಷ್ಮಿ ತಾಂಡವ್. ಧರ್ಮಸ್ಥಳ ಮಂಜುನಾಥನ ಮೇಲೆ ಆಣೆ ಮಾಡಿ ಅಂತ ಸಿಟಿ ರವಿಗೆ lakshmi hebbalkar ಮತ್ತೆ ಸವಾಲ್ ಹಾಕಿದ್ದಾರೆ. lakshmi hebbalkar ಈ ರೀತಿ ಸವಾಲ್ ಮೇಲ್ ಸವಾಲ್ ಹಾಕ್ತಾನೆ ಇದ್ದಾರೆ. ಕುಟುಂಬ ಸಮೇತ ಧರ್ಮಸ್ಥಳಕ್ ಬರ್ತೀನಿ, ನೀವು ಕುಟುಂಬ ಸಮೇತವಾಗಿ ಬನ್ನಿ, ಧರ್ಮಸ್ಥಳಕ್ ಬನ್ನಿ ಅಂತ ಏಕವಚನದಲ್ಲೇ ಸಿಟಿ ರವಿಗೆ ಹೆಬ್ಬಾಳ್ಕರ್ ಸವಾಲ್ ಹಾಕಿದ್ದಾರೆ. ನಾನು ಕುಟುಂಬ ಸಮೇತ ಧರ್ಮಸ್ಥಳಕ್ ಬರ್ತೀನಿ, ನೀವು ಕುಟುಂಬ ಸಮೇತರಾಗಿ ಬನ್ನಿ, ಅಲ್ಲ ಆಣೆ ಮಾಡಿ ಮಂಜುನಾಥನ ಮೇಲೆ, ನೀವು ಆ ಪದ ಬಳಕೆ ಮಾಡಿಲ್ಲ ಅಂತ ಅಂತ ಸವಾಲ್ ಹಾಕಿದ್ದಾರೆ.
ನೀನು ಸತ್ಯವಂತ, ರಾಮಚಂದ್ರನ ಎರಡನೇ ಅವತಾರ. ಮೋದಿ ಬಿಜೆಪಿ ಪ್ರಧಾನಿ ಅಲ್ಲ, ದೇಶದ ಪ್ರಧಾನಿ. ರಾಜಕಾರಣದ ಸ್ಟಂಟ್ ನನಗೆ ಬೇಕಿಲ್ಲ ಅಂತ ಹೆಬ್ಬಾಳ್ಕರ್ ಆಕ್ರೋಶ ಹೊರಹಾಕಿದ್ದಾರೆ.
ct ravi ಅವರು ನೀಡಿದ ಆಕ್ಷೇಪಾರ್ಹ ಹೇಳಿಕೆ ಒಂದು ಕಡೆ ರಾಜಕೀಯ ತಿರುವನ್ನು ಪಡ್ಕೊಂಡ್ರೆ, ಮತ್ತೊಂದೆಡೆ ಆಣೆ ಪ್ರಮಾಣದ ಮೆಟ್ಟಲನ್ನು ಕೂಡ ಏರುವಂಥದ್ದು. ಸ್ವತಃ ಈ ಬಗ್ಗೆ ಮಾತಾಡೋಕೆ ನಮ್ಮ ಜೊತೆಗೆ ಸಚಿವ lakshmi hebbalkar ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಮೇಡಮ್, ಈಗ ಅವರು ಬಳಸಿದ ಪದಕ್ಕೆ ಪೂರಕವಾಗಿ ನೀವು ನಿನ್ನೆ ವಿಡಿಯೋವನ್ನು ರಿಲೀಸ್ ಮಾಡಿ ಹೇಳಿದ್ರಿ, ಅದರಲ್ಲಿ ಆ ಪದ ಉಲ್ಲೇಖ ಇರುವಂಥದ್ದು. ಈಗ ಪದೇ ಪದೇ ಅವರು ct ravi ಸಮರ್ಥನೆ ಮಾಡ್ಕೊಂಡಿದ್ದಾರೆ, ನಾನು ಅಂದಿಲ್ಲ ಅಂದಿಲ್ಲ ಅಂತೇಳಿ, ಅವ್ರಿಗೇನು ಸವಾಲು ಹಾಕೋಕ್ಕೆ ಇಷ್ಟಪಡ್ತೀನಿ?
ಸವಾಲಲ್ಲ ಇದು, ಇದು ಸವಾಲು ಅಲ್ಲ. ನಾನು ಯಾರ ಜವಾಬನ್ನು ನಾನು ಕೇಳ್ತಾ ಇಲ್ಲ, ಅಥವಾ ಇದು ರಾಜಕಾರಣ ಸ್ಟಂಟು ನನಗೆ ಬೇಕಾಗಿಲ್ಲ. ಅವರೆಲ್ಲ ಮಾಡ್ತಾ ಇದ್ದಾರಲ್ಲ, ಅವ್ರು ವಿಜೃಂಭಿಸ್ತಾ ಇದ್ದಾರೆ. ಮಾಡೋದನ್ನು ಮಾಡಿಬಿಟ್ಟು, ಆಡೋದನ್ನು ಆಡಿಬಿಟ್ಟು, ನಾನು ಆಡೆಲ್ಲ ಅಂತ ಹೇಳಿ ರಾಜಾರೋಷವಾಗಿ ಹೂವು ಹಾರ ತುರಾಯಿ ಪಟಾಕಿಯನ್ನು ಹೊಡೆಸ್ಕೊಳ್ತಾ ಇದ್ದಾರಲ್ಲ. ನಾನಿಷ್ಟೇ ಹೇಳಿದ್ದೀನಿ, ನಾನು ಕುಟುಂಬ ಸಮೇತ ಧರ್ಮಸ್ಥಳದ ಮಂಜುನಾಥನಿಗೆ ಬರ್ತೀನಿ. ಯಾಕಂದರೆ ನಾನು ನಂಬ್ತೀನಿ, ಧರ್ಮಸ್ಥಳದ ಮಂಜುನಾಥನ ನಂಬ್ತೀನಿ, ಈ ದೇಶದಲ್ಲಿರುವಂಥ ಎಲ್ಲ ದೇವಾನುದೇವತೆಗಳನ್ನು ನಂಬ್ತೀನಿ. ನೀವು ದೇವ್ರ ಹೆಸರನ್ನು ಹೇಳ್ತಿರಲ್ಲ, ಚಿಕ್ಕಮಗಳೂರು ತುಂಬ ಹತ್ತಿರ ಧರ್ಮಸ್ಥಳ, ಭಾಳಷ್ಟು ಹತ್ತಿರ, ನಮಗಾದರೆ ಸ್ವಲ್ಪ ದೂರ ಆಗತ್ತೆ. ನೀವು ಕೂಡ ದೇವ್ರನ್ನ ನಂಬ್ತೀರ, ದತ್ತಮಾಲೆಯನ್ನು ಹಾಕೋತೀರ, ಪವಿತ್ರವಾದಂಥ ದತ್ತಪೀಠಕ್ಕೆ ಹೋಗ್ತೀರಾ. ನೀವು ಕುಟುಂಬ ಸಮೇತ ಮಂಜುನಾಥನ ಹತ್ರ ಬನ್ನಿ, ನೀವು ಕೂಡ ಆಣೆ ಪ್ರಮಾಣ ಮಾಡಿ ಹೇಳಿ, ರಾಜ್ಯದ ಜನತೆಗೆ ಹೇಳಿ, ನಾನು ಅಂದಲ್ಲ ಈ ಮಾತನ್ನ ಅಂತ, ನಾನು ಕೂಡ ಬರ್ತೀನಿ ಕುಟುಂಬ ಸಮೇತ ಅಂತ ಹೇಳ್ತಾ ಇದ್ದೀನಿ.
ಮತ್ತೊಂದೆಡೆ ನನಗಿಷ್ಟೆಲ್ಲ ರಾತ್ರಿ ಎಲ್ಲ ಪೊಲೀಸ್ ಚಿತ್ರಹಿಂಸೆ ಕೊಟ್ಟರು, ಈಗ ಧರ್ಮ ಸರ್ಕಾರ ನಾಯಕ್ ಬರಲಿ ಅನ್ನುವಂಥ ಮಾತನ್ನು ct ravi ಅವರು ಹೇಳ್ತಾರೆ.
ಇದರಲ್ಲೇ ಎಲ್ಲರಿಗೂ ಉತ್ತರ ಸಿಕ್ತು. ಯಾರು ಯಾರು ಯಾರಿಗೆ ತೊಂದರೆ ಕೊಟ್ಟಿದ್ದಾರೆ ರೀ? ನೀವು ಆ ಮಾತು ಅಂದಿದ್ದಕ್ಕೆ ತಾನೇ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದು. ನೀವು ಆ ಮಾತನ್ನು ಅಂದಿದ್ದನ್ನು ಯಾಕೆ ನೀವು ವೈಭವೀಕರಿಸ್ತಾ ಇದ್ದೀರಾ? ನೀವು ಆ ಮಾತನ್ನು ಅನ್ಲೇ ಇಲ್ಲ ಅಂತಂದಿದ್ರೆ ಪೊಲೀಸ್ ಸ್ಟೇಷನ್ ಪ್ರಮೇನೇ ಇಲ್ಲ, ನಾನು ನಿಮ್ಮ ಮೇಲೆ ಕೇಸ್ ಹಾಕುವಂಥ ಪ್ರಮೇನೇ ಇಲ್ಲ, ನಾನು ಸದನದಲ್ಲಿ ಗಲಾಟೆ ಮಾಡುವಂಥ ಪ್ರಮೇನೇ ಇಲ್ಲ. ನೀವು ಆ ಮಾತು ಅಂದಿದ್ದಕ್ಕೆ ತಾನೇ ಇದಾಗಿರೋದು. ಬನ್ನಿ ಧರ್ಮಸ್ಥಳಕ್ಕೆ, ತಾವು ಸತ್ಯವಂತರು, ಶ್ರೀರಾಮಚಂದ್ರನ ಎರಡನೇ ಅವತಾರ, ರಾಮನ ಭಕ್ತರು. ಬನ್ನಿ ಧರ್ಮಸ್ಥಳಕ್ಕೆ, ರಾಜ್ಯದ ಜನತೆಗೆ ಗೊತ್ತಾಗ್ಲಿ, ಯಾಕಂತಂದ್ರೆ ತಾವು ದೈವಿ ಭಕ್ತರು. ಬನ್ನಿ.
ಮತ್ತೆ ಮೇಡಮ್, ಈ ಪ್ರಕರಣ ನೀವು ಬಿ ಜೆ ಪಿ, ಯಾಕಂದ್ರೆ ರಾಜ್ಯ ನಾಯಕರೆಲ್ಲ ct ravi ಬೆಂಬಲ ನಿಂತಿದ್ದಾರೆ, ಈ ಕಾರಣಕ್ಕೆ B J P high command ಅಂದರೆ ಮೋದಿ ಅವರಿಗೆ ಭೇಟಿ ಆಗ್ತೀನಿ ಅಂತೇಳಿ ನಿನ್ನೆ ಅಷ್ಟೇ ಹೇಳಿದ್ರಿ. ಈಗ ct ravi ಅವರು ಏನಂತಿದ್ದಾರೆ, ಬಿ ಜೆ ಪಿ ಅವರು ದುಶ್ಯಾಸನಂತಹ ಹೆಬ್ಬಾಳ್ಕರ್ ಮೇಡಮ್ ಅವರು ಮೋದಿ ಕಡೆ ಯಾಕೆ ಹೊಂಟಿದ್ದಾರೆ ಅಂತೇಳಿ ಪ್ರಶ್ನೆ ಮಾಡ್ತಿದ್ದಾರೆ.
ct ravi ಅರ್ಥ ಮಾಡ್ಕೊಳ್ಬೇಕು, ಮಹಾನ್ ಬಾಬರು.
ಈ ದೇಶದ ಪ್ರಧಾನಮಂತ್ರಿಯವರು, ಬಿ ಜೆ ಪಿಯ ಪ್ರಧಾನಮಂತ್ರಿಗಳಲ್ಲ, ಇಡೀ ದೇಶದ ಪ್ರಧಾನಮಂತ್ರಿಗಳು. Thank you.
ಇವಿಷ್ಟು ಸಚಿವೆ lakshmi hebbalkar ಅವರು ಹೇಳ್ತಿರುವಂಥದ್ದು. ಕ್ಯಾಮರಾ ನರೇಶ್ ಪಾಲ್ ಜೊತೆ ಅನಿಲ್ ಕಾಜ್ಗಾರ್, Asianet Suvarna News, Belagavi.
ct Ravi ಪ್ರಕರಣವನ್ನ ಸಿಐಡಿಗೆ ವಹಿಸಿ ಸರ್ಕಾರ ಆದೇಶ ಹೊರಡಿಸಿದೆ. ನ್ಯಾಯಾಧೀಶರ ನೇತೃತ್ವದಲ್ಲಿ ಸಿಐಡಿ ತನಿಖೆ ಆಗಬೇಕು ಅಂತ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಬಿಜೆಪಿ ಎಂಎಲ್ಸಿ ct ravi ಹೇಳಿಕೆ ಕೊಟ್ಟಿದ್ದಾರೆ. ತನಿಖೆ ಯಾವ ರೀತಿ ಅಂತ ನ್ಯಾಯಾಧೀಶರು ನಿರ್ಧಾರ ಮಾಡಬೇಕು. ಸಿಐಡಿಯಲ್ಲೂ ನ್ಯಾಯ ಸಿಗಲ್ಲ ಅನ್ನೋ ನಂಬಿಕೆ ಇದೆ. ತನಿಖೆ ಮೇಲೆ ಒತ್ತಡ ಇದ್ರೆ ನ್ಯಾಯ ಸಿಗಲ್ಲ ಅಂತ ct ravi ಹೇಳಿದ್ದಾರೆ. ct ravi Hebbalkar ಮಧ್ಯೆ ಈಗ ಆಣೆ ಪ್ರಮಾಣದ ಪಾಲಿಟಿಕ್ಸ್ ಸಹ ನಡೀತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಸಹ ರಿಯಾಕ್ಟ್ ಮಾಡಿದ್ದಾರೆ. ಧರ್ಮಸ್ಥಳಕ್ಕೆ ಬಂದು ಆಣೆ ಮಾಡ್ಲಿ ಅಂತ ಸಚಿವೆ ಸವಾಲ್ ಹಾಕಿದ್ರಲ್ಲ, ಧರ್ಮಸ್ಥಳ ಆಣೆ ಪ್ರಮಾಣವನ್ನ ನಿರಾಕರಣೆ ಮಾಡಿದ್ದಾರೆ ct ravi. ನ್ಯಾಯಕ್ಕಾಗಿ ಮೋದಿ ಭೇಟಿ ಮಾಡ್ತೀನಿ ಅಂತ ಹೆಬ್ಬಾಳ್ಕರ್ ಅವರು ಹೇಳಿದ್ರು. ಅದಕ್ಕೆ ಮೋದಿ ಬಿಜೆಪಿ ಅವರಲ್ವೇ ಅಂತ ct ravi ಏಕವಚನದಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ವಾಗ್ದಾಳಿ ನಡೆಸಿದ್ದಾರೆ.
ಪರಿಷತ್ನಲ್ಲಿ ct ravi ಅವರು ಹೇಳಿದ್ದಾರೆ ಎನ್ನುವ ಎನ್ನಲಾಗುವಂತಹ ಮಾತಿಗೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಸರ್ಕಾರ ಈಗ ಸಿ I D ತನಿಖೆಗೆ ವಹಿಸಿರುವಂಥದ್ದು. ಈ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆಗೆ ಸ್ವತಃ ct ravi ಅವರು ಇರುವಂಥದ್ದು. ಸರ್, ಗೃಹ ಇಲಾಖೆ ಈಗ ಸಿ I ಡಿಗೆ ವಹಿಸಿರುವಂಥದ್ದು, ನಿಮ್ಮ ಮೊದಲ ಪ್ರತಿಕ್ರಿಯೆ?
ನೋಡಿ, ಒತ್ತಡ ಇಲ್ಲದೆ ಕೆಲಸ ಮಾಡೋದಾದರೆ ಒಬ್ಬರು ಪೊಲೀಸ್ ಕಾನ್ಸ್ಟೇಬಲ್ಲು ಕೂಡ ನ್ಯಾಯ ಕೊಡಬಲ್ಲರು. ಹಿರೇಬಾಗೇವಾಡಿಯ ಪೊಲೀಸ್ ಕಾನ್ಸ್ಟೇಬಲ್ ಸಾಕು, ಒತ್ತಡ ಇಲ್ಲದೆ ಇದ್ದರೆ, ನಿಷ್ಪಕ್ಷಪಾತವಾಗಿದ್ದರೆ. ಒತ್ತಡ ಇದ್ದರೆ ಪೊಲೀಸ್ ಠಾಣೆಯಲ್ಲೂ ನ್ಯಾಯ ಸಿಗಲ್ಲ, ಸಿ ಐ ಡಿಯಲ್ಲೂ ನ್ಯಾಯ ಸಿಗಲ್ಲ ಒತ್ತಡ ಇದ್ದರೆ. ನಾನು ಅದಕ್ಕೆ ಹೇಳ್ತೀನಿ, ನೀವು ಹಾಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ ಸಿ ಐ ಡಿ ತನಿಖೆ ನಡೆಸಿ, ಹಾಲಿ ನ್ಯಾಯಾಧೀಶರ ನೇತೃತ್ವ ವಹಿಸಲಿ ಸಿ ಐ ಡಿ ತನಿಖೆಗೆ. ಅವ್ರು ಡೈರೆಕ್ಷನ್ ಕೊಡಬೇಕು ಇವರಿಗೆ, ಏನು ಮಾಡಬೇಕು, ಯಾವ ರೀತಿ ಮಾಡಬೇಕು ಅನ್ನೋದನ್ನು. ಹಾಗಾಗಿ ಹಾಲಿ ಹೈಕೋರ್ಟ್ ನ್ಯಾಯಾಧೀಶರ ನೇತೃತ್ವದಲ್ಲಿ ಸಿ ಐ ಡಿ ತನಿಖೆ ನಡೆಸಿ.
ಸರ್, ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿಮ್ಮನ್ನ ಈಗ ಧರ್ಮಸ್ಥಳಕ್ಕೂ ಕೂಡ ಕರೀತಾ ಇರುವಂಥದ್ದು, ಆಣೆ ಪ್ರಮಾಣದ ಕೂಡ ಕೂಡ ಮಾಡಲಿ ಅನ್ನೋದು ಕೂಡ ಹೇಳ್ತಾ ಇರುವಂಥದ್ದು lakshmi hebbalkar.
ಈಗ ಪೊಲೀಸ್ ಟು ಕೇಸ್ ಆದ ನಂತರ ಅವೆಲ್ಲವೂ ಅಪ್ರಸ್ತುತ ಆಗಿದ್ದಾವೆ, ಅವೆಲ್ಲ ಅಪ್ರಸ್ತುತ ಆಗಿದೆ. ಪೊಲೀಸ್ ಕೇಸ್ ಕೊಟ್ಟು ಹೆರಾಸ್ಮೆಂಟ್ ಆದ ನಂತರ ಅವೆಲ್ಲವೂ ಮುಂಚಿತವಾಗಿತ್ತು, ಮುಂಚೆ ಇತ್ತು. ಮತ್ತು ಅವರು ನನ್ನನ್ನು ಕೊಲೆಗಡಕ ಅಂತ ಸಂಬೋಧ ಸಂಬೋಧಿಸಿದ್ದಾರೆ, ಒಪ್ಕೊಂಡಿದ್ದಾರೆ ನನ್ನ ಕೊಲೆಗಡಕ ಅಂತ. ನಾನು ಯಾರು ಕೊಲೆ ಮಾಡಿದ್ದೀನಿ? ಯಾರನ್ನು ಕೊಲೆ ಮಾಡಿದ್ದೀನಿ?
ಸರ್, ಇನ್ನೊಂದು, ಅವರು ಕ್ಷಮೆ ಕೇಳೋ ತನಕ ಬಿಡಲ್ಲ ನಾನು, ಅವರಿಗೆ ಶಿಕ್ಷೆ ಆಗೋ ತನಕ ಬಿಡಲ್ಲ ಅಂತ ಹೇಳ್ತಿರುವಂಥದ್ದು lakshmi hebbalkar ಅವರು ಒಂದು ಹೇಳಿಕೆಯನ್ನು ಕೂಡ ಕೊಡ್ತಾ ಇರುವಂಥದ್ದು ಸರ್.
ನಿನ್ನೆ ಒಬ್ಬರು ಹಿರಿಯರು ಬಂದಿದ್ದರು, ಅವರು ಒಂದು ಮಾತು ನನಗೆ ಹೇಳಿದರು, ರವಿ, ಕೆಸರು ನಿನ್ನ ಮೇಲೆ ಬಿದ್ದರೂ ನೀನೇ ಸ್ನಾನ ಮಾಡಬೇಕು, ಕೆಸರು ಮೇಲೆ ನೀನು ಬಿದ್ದರೂ ನೀನೇ ಸ್ನಾನ ಮಾಡಬೇಕು, ಕೆಸರಿಂದ ದೂರ ಇರು ಅಂತ ಹೇಳಿದರು. ಅಷ್ಟೇ ಹೇಳಕ್ಕೆ ಬಯಸ್ತೀನಿ.
ಸರ್, ಇನ್ನೊಂದು, ಇಡೀ ಪ್ರಕರಣವನ್ನು ಈಗೆಲ್ಲ ಒಂದು ಕಡೆ ರಾಜಕೀಯ ಇದಕ್ಕೆ ಅಂದರೆ ಆರೋಪ ಪ್ರತ್ಯಾರೋಪಕ್ಕೆ ಒಂದು ವೇದಿಕೆಯಾಗಿ ಪರಿಣಮಿಸ್ತಾ ಇದೆಯಾ, ಅಂದರೆ ಬಿ ಜೆ ಪಿ ಮತ್ತು ಕಾಂಗ್ರೆಸ್ನ ನಡುವೆ ಜಟಾಪಟಿಗೂ ಕಾರಣ ಆಗ್ತಾ ಇದೆಯಾ ಅಂತ ಸರ್?
ನೋಡಿ, ಕಾನೂನು ಪ್ರಕಾರ ಅವ್ರು ನಡ್ಕೊಂಡಿದ್ರೆ ನಾನು ಯಾವುದೂ ತಪ್ಪು ಅಂತ ಹೇಳ್ತಿರಲಿಲ್ಲ. ನನಗೆ ಪೊಲೀಸ್ ಕೇಸು ಹೊಸ್ತೇನಲ್ಲ, ಜೈಲು ಬೇಲು ಕೂಡ ಹೊಸ್ತೇನಲ್ಲ. ಹೋರಾಟದ ಹಿನ್ನೆಲೆಯಿಂದ ನಾನು ಬಂದವನು, ಅದು ಯಾವುದೂ ಹೊಸ್ತಲ್ಲ. ಅವ್ರು ಕಾನೂನು ಪ್ರಕಾರ ನಡ್ಕೊಂಡ್ರ? ನಮ್ಮ ಸಭಾಪತಿಗಳು ಹೇಳಿದ್ದಾರೆ, ನನ್ನ ಜುಡಿಸ್ಡಿಕ್ಷನ್ ಒಳಗೆ ಮಧ್ಯಪ್ರವೇಶ ಮಾಡೋಕ್ಕೆ ಪೊಲೀಸಿಗೆ ಅಧಿಕಾರ ಇಲ್ಲ ಅಂಥೇಳಿ. ಕಾನೂನೇನು ಹೇಳುತ್ತೆ? ವಿಧಾನಸಭೆ ಒಳಗೆ ನಡೆದ ಘಟನೆಗಳಿಗೆ ಸಂಬಂಧಪಟ್ಟಂತೆ ಸುಪ್ರೀಂ ಅಥಾರಿಟಿ ಯಾರು? ಎರಡನೇದು, ನನ್ನ ಮೇಲೆ ಈ ಕೇಸ್ ಹಾಕಿದ ನಂತರ ನಂಗೆ ನೋಟಿಸ್ ಕೊಟ್ರ? ಮೂರನೇದು, ಅರೆಸ್ಟ್ ಮಾಡಿದ್ದೀವಿ ಅಂತ ನನಗೆ ಹೇಳಿದ್ರ? ನನ್ನ ಲಾಯರನ್ನು ಕನ್ಸಲ್ಟ್ ಮಾಡೋಕ್ಕೆ ಅವಕಾಶ ಕೊಟ್ರ? ನಾಲ್ಕನೇದು, ಇಷ್ಟೆಲ್ಲ ಆದ ನಂತರ ಇಷ್ಟೆಲ್ಲ ಆದ ನಂತರ ಒಂದು ಫಸ್ಟ್ ಏಡ್ ಮಾಡ್ಸೋಕ್ಕೂ ಮೂರು ಮೂರು ಗಂಟೆ ನಾಲ್ಕು ನಾಲ್ಕು ಗಂಟೆ ತೊಗೊಂಡ್ರು. ಒಂದಕ್ಕೊಂದು ಸುಳ್ಳು ಹೇಳೋದ್ರ ಮೂಲಕ ಸತ್ಯನ ಮರೆಮಾಚಕ್ಕಾಗಲ್ಲ.
ಸರ್, ಈ ಪ್ರಕರಣ ಎಲ್ಲ ಒಂದು ಕಡೆ ಈಗ ಮೋದಿ ಅಂಗಳಕ್ಕೆ ಹೋಗುತ್ತಾ? ಯಾಕೆಂದರೆ lakshmi hebbalkar ಅವರು ನಾನು ಮೋದಿಗೂ ಕೂಡ ದೂರು ಕೊಡ್ತೀನಿ, ರಾಷ್ಟ್ರಪತಿಯವರಿಗೂ ಕೂಡ ದೂರು ಕೊಡ್ತೀನಿ ಅಂತ ಹೇಳ್ತಾ ಇರುವಂಥದ್ದು.
ಆಕೆ ಒಂದು ಕಡೆ ಬಿ ಜೆ ಪಿಯವರೆಲ್ಲ ದುಶ್ಯಾಸನರು ಅಂತ ಹೇಳ್ತಾಳೆ ಆ ತಾಯಿ, ಇನ್ನೊಂದು ಕಡೆ ಮೋದಿ ಅಂಗಳಕ್ಕೆ ಹೋಗ್ತೀನಿ ಅಂತ ಹೇಳ್ತಾರೆ. ಮೋದಿಯವರು ಬಿ ಜೆ ಪಿ ಅಲ್ವೇನು?
ಇವೆಲ್ಲವನ್ನು ಕೂಡ ನೋಡಿದ್ರೆ ನೀವು ಈಗ ಯಾವ ತಾರ್ಕಿಕ ಹಂತಕ್ಕೆ ತಗೊಂಡೋಗ್ತೀರ? ನೀವು ಯಾವ ರೀತಿ ಕ್ರಮ, ಮುಂದಿನ ನಡೆ ಏನಾಗಿರುತ್ತೆ ct ravi ಅವರು?
ಅಲ್ಲ, ನಾವೀಗ ಪೊಲಿಟಿಕಲಿನೂ ಫೇಸ್ ಮಾಡ್ತೀವಿ, ಕಾನೂನಾತ್ಮಕವಾಗಿಯೂ ಕೂಡ ಕಾನೂನಿನ ಎಲ್ಲ ಆಯಾಮಗಳಲ್ಲೂ ಆಯಾಮಗಳಲ್ಲೂ ನಮ್ಮ ವಕೀಲರ ತಂಡದ ಜೊತೆಯಲ್ಲಿ, ಪಕ್ಷದ ವರಿಷ್ಠರ ಜೊತೆಯಲ್ಲಿ ಸಮಾಲೋಚನೆ ಮಾಡಿ ನಿರ್ಣಯ ತೆಗೆದುಕೊಳ್ತೀವಿ.
ಇದಿಷ್ಟು ವಿಧಾನ ಪರಿಷತ್ ಸದಸ್ಯ ct ravi ಅವರ ಮಾತಾಗಿರುವಂಥದ್ದು. ಚಿಕ್ಕಮಗಳೂರಿನ ಕ್ಯಾಮರಾಮನ್ ಶ್ರೀಕಾಂತ್ ಜೊತೆಗೆ ಆಲ್ದೂರ್ ಕಿರಣ್, Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.